You have been selected with 16 lakh package ಅಂದ್ಬಿಟ್ಟು. ನಾನು ತಲೆ ಕೆಟ್ಟದು, ಏನು ಗುರು ಇದು, 16 ಲಕ್ಷ ಅಂದಿದ್ದು 16 ಲಕ್ಷ ಅವ್ರು ಕೊಡೋಕೆ ರೆಡಿ ಆಗಿಬಿಟ್ಟಿದಾರಲ್ಲ ಅಂತ ಅಂದ್ಬಿಟ್ಟು.
ಅಲ್ಲ, ಆಗಲ್ಲ ಅಂದವರು.
ಆಗಲ್ಲ ಅಂತಂದ್ರು ಮತ್ತೆ ಅವರೇ ಒಪ್ಕೊಂಡು they gave the package also. So ಅಲ್ಲಿಂದ ಎಂತ ಏನು ಇನ್ಫ್ಲೂಯೆನ್ಸ್ ಇಲ್ಲ, ಏನಿಲ್ಲ, ಪ್ಯೂರ್ಲಿ ಬೇಸ್ಡ್ ಆನ್ ಟ್ಯಾಲೆಂಟು ಮತ್ತು ಸ್ಕಿಲ್ಲು.
ಏನು ಇನ್ಫ್ಲೂಯೆನ್ಸ್ ಏನಾದ್ರು ನಡೆಯುತ್ತಾ? ಏನು ನಡೆಯಲ್ಲ. ನಿಮ್ಮ ಸ್ಕಿಲ್ ಅಷ್ಟೇ ನಡೆಯೋದು.
ಓಕೆ, ಅಷ್ಟೇ.
ಎಲ್ಲ IT field ಆಗಿರ್ಬೋದು.
ನಿಮಗೆ IT, ನಿಮ್ಮ ಗೌರ್ಮೆಂಟಲ್ಲಿ ಏನೋ ಸ್ವಲ್ಪ ನಡಿಬೋದೇನೋ, ITಲಂತೂ ಏನೂ ನಡೆಯೋದೇ ಇಲ್ಲ.
ಓಕೆ, ನಿಮ್ಮ ಟ್ಯಾಲೆಂಟು, ನೀವು ಕಲ್ತಿರೋ ಅಂಥದ್ದೇ.
ಹಾಂ, ನೀವು ಕಲ್ತಿರೋದು ನಿಮ್ಮ ಎಬಿಲಿಟಿ ಮೇಲೆ, ನಿಮ್ಮ ಇಂಟರ್ವ್ಯೂ ಮೇಲೆ, ಆ ಬೇಸ್ ಮೇಲೆ ನಿಮ್ದು ಹೋಗುತ್ತೆ.
ಓಕೆ.
ಸರಿ, 16 ಲಕ್ಷ ಸಿಕ್ತು ಪ್ಯಾಕೇಜು. ಶುರು ಮಾಡಿದೆ ಮ್ಯಾನ್ಹ್ಯಾಟನ್ ಅಸೋಸಿಯೇಟ್ಸಲ್ಲಿ. ಅಲ್ಲಿ 5 ವರ್ಷ ಕೆಲಸ ಮಾಡಿದೆ, ಮ್ಯಾನೇಜರ್ ಪೋಸ್ಟಿಂಗಲ್ಲಿದ್ದೆ. ಆವಾಗಲೇ ಕಾಂಟೆಂಟ್ ಕ್ರಿಯೇಷನ್ ಬೇರೆ ಶುರು ಮಾಡಿದ್ದೆ, ಜೊತೆಗೆ ನಡೀತಿತ್ತು.
ಜೊತೆ ಜೊತೆಗೇನೆ.
ಇನ್ಫ್ಯಾಕ್ಟ್ ಏನಾಯಿತು ಅಂತಂದರೆ, ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಯಾರಿಗೂ ಹೇಳ್ತಿರ್ಲಿಲ್ಲ. ಇದೊಂದು ಭಾರಿ ಇಂಟ್ರೆಸ್ಟಿಂಗ್ ಇದೆ. ಓಕೆ, ಏನು ಇಲ್ಲ ಏನಕ್ಕೆ ಅಂತಂದರೆ ನನಗೆ ಎಲ್ಲೋ ಒಂದು ಹೆದರಿಕೆ, ಏ ಇವರು ಜಾಬ್ ಬಿಟ್ಬಿಟ್ಟು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಯಾರು ಅಂದ್ಬಿಟ್ರೆ ಸರಿ ಹಾಗಂತಂದ್ಬಿಟ್ಟು ನಾನು ಯಾರಿಗೂ ಹೇಳ್ತಿರ್ಲಿಲ್ಲ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು.
ಓಕೆ, ಹೇಳಂಗೂ ಇಲ್ವಲ್ಲ.
ಅದ್ರಲ್ಲಿ ಒಂದು ದಿವಸ ಏನಾಯಿತು, ಯಾರೋ ಒಬ್ಬ ಬಂದ್ಬಿಟ್ಟು, ಏ A2C arts and crafts ನಿಂದೆ ಅಲ್ವಾ ಮಗ ಅಂತ ಅಂದ್ಬಿಟ್ಟ.
ಹೌದು ಮಗ ಅನ್ಬೇಕಿತ್ತ.
ನಾನು ಅದಕ್ಕೆ ನಿಧಾನಕ್ಕೆ ಹೇಳು, ನಿನ್ಗೆ ಹೆಂಗೆ ಗೊತ್ತಾಯ್ತು ಅಂತಂದೆ. ಏ ನಾನು ವೀಡಿಯೋಸ್ ನೋಡಿದೆ ಅಂತಂದೆ. ಸರಿ ಹೋಗ್ಲಿ ಬಿಡು, ಯಾವುದೋ ಒಂದು ವಿಡಿಯೋ ಮುಖದ ತೋರಿಸಿದೆ ಅಷ್ಟೇ.
ಅದ್ರಲ್ಲಿ ಫೇಸ್ ಬರ್ತಾ ಇತ್ತಾ? ಓಕೆ
ಸರಿ ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ನಾನು ಹೇಳಿದೆ, ನೀ ಯಾರಿಗೂ ಹೇಳ್ಬೇಡ ಮಗ ಅಂತಂದೆ. ಹೇ ಆಲ್ರೆಡಿ ಟೀಮ್ ಅವರಿಗೆಲ್ಲ ಹೇಳ್ಬಿಟ್ಟಿದ್ದೀನಿ ಮಗ ಅಂತದ. ನಾನಂದೆ, ಗುರು ಏನು ಗುರು ಮಾಡಿದೆ ನೀನು ಅಂತ. ನಾನು ಒಂದೇನು ಅಂತಂದರೆ, ಆ ಮೂಮೆಂಟಲ್ಲಿ ಅದೊಂದು ಇನ್ಫೀರಿಯರ್ ಥಾಟ್ಸ್ ಇರುತ್ತಲ್ಲ ನಮಗೆ, ಯಾರಿಗಾದ್ರೂ ಗೊತ್ತಾದ್ರೆ ಹೆಂಗೆ, ಯಾರಾದ್ರೂ ಏನಾದರೂ ಅಂತಾರ ಅಂತಂದ್ಬಿಟ್ಟು, ಆ ನೆಗೆಟಿವ್ ಥಾಟ್ಸು ನಮ್ಮ ಗ್ರೋತನ್ನು ಸ್ಟಾಪ್ ಮಾಡುತ್ತೆ ಆ್ಯಕ್ಚುಲಿ.
ಓಕೆ
ಅಲ್ಲಿವರೆಗೂ ನನ್ನ ಚಾನಲ್ ಸ್ಕೇಲಪ್ ಆಗ್ತಿರ್ಲಿಲ್ಲ, ಭಾಳ ಸ್ಲೋ ಸ್ಕೇಲಪ್ ಆಗ್ತಿತ್ತು. ಅವನೇನು ಹೇಳಿದ್ದೀನಿ ಅಂತಂದಲ್ಲ, ಎಲ್ಲರೂ ಬಂದು ಅಪ್ರಿಷಿಯೇಟ್ ಮಾಡೋಕೆ ಶುರು ಮಾಡಿದ್ರು.
ಓಕೆ
ಹೇ ಕೆಲಸದ ಜೊತೆಗೆ ನೀವು ಇದನ್ನು ಮಾಡ್ತೀರಾ, ಭಾಳ ಚೆನ್ನಾಗಿ ಮಾಡಿದ್ದೀರಾ, ಹಾಗೆ ಹೀಗೆ ಅಂತೆಲ್ಲ ಅನ್ನೋಕೆ ಶುರು ಮಾಡಿದ್ರು. ಅದು ನನಗೂ ಒಂಥರ ಕಾನ್ಫಿಡೆನ್ಸ್ ಕೊರೋಕೆ ಶುರು ಮಾಡಿದ್ರು. ಅದಾದಮೇಲೆ ನಾನು ಇನ್ನೂ ಜಾಸ್ತಿ ವೀಡಿಯೋಸ್ ಮಾಡೋಕ್ಕೆ ಶುರು ಮಾಡಿದೆ. ಯಾರು ನೋಡಿದ್ರು ನನಗೆ ಖುಷಿ ಆಗೋದು.
ಓಕೆ
ಅಲ್ಲಿಂದ ನನ್ನ ಚಾನಲ್ದು ಎಕ್ಸ್ಪೊನೆನ್ಷಿಯಲ್ ಗ್ರೋತ್ ಶುರು ಆಯಿತು.
ಓಕೆ, ಯಾವ ಇಯರು? 2000?
ಇದು 2015 ಆವಾಗ ಎಕ್ಸ್ಪೊನೆನ್ಷಿಯಲ್ ಗ್ರೋತ್, A2C ಅದೆಲ್ಲ ಸ್ಕೇಲಪ್ ಆಗಿದ್ದು ಮೇಜರ್ಲಿ ಆವಾಗಲೇ.
ಓಕೆ ಓಕೆ, ನೀವು ಫಸ್ಟ್ ವಿಡಿಯೋ ಹಾಕಿದಾಗ್ಲೇ ಕ್ಲಿಕ್ ಆಯಿತಾ? A2 art and craft ಅಲ್ವಾ?
first video ಅಂತಲ್ಲ, but 6 ತಿಂಗಳು, ಹಾಂ, 6 ತಿಂಗಳಲ್ಲೇ ಇದು $100 ಕ್ರಾಸ್ ಆಗಿತ್ತು.
ಓಕೆ.
ಮೊದಲನೇದು $100 ಕ್ರಾಸ್ ಆಗಬೇಕಾದ್ರೆ ಸುಮಾರು ಆಲ್ಮೋಸ್ಟ್ ಒಂದು 9-10 ತಿಂಗಳು ತೊಗೊಂಡಿತ್ತು. ಇದು 6 ತಿಂಗಳೆಲ್ಲ ಆಯಿತು.